ಯಾಕಂದರೆ ನಾನು ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂಡ ನಂತರ ಅದರ ವಿರುದ್ಧವಾಗಿ ಏನಲ್ಲ, ಅಂದರೆ ಮರುಪರಿಶೀಲನೆ ಮಾಡೋದ್ರಿಂದ ಪಾರ್ಟಿಗೆ ಲಾಭ ಆಗುತ್ತೆ. ಅಂದರೆ ನನ್ನ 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 ನಂದೇನು ಸಾರಾಂಶ ಏನಂದ್ರಿಗಿನ ಇವತ್ತು ಮರುಪರಿಶೀಲನೆ ಮಾಡೋದ್ರಿಂದ ಅವ್ರನ್ನ ಎಲ್ಲ ಒಂದು ಕಡೆ ದೂರ ಮಾಡಿಕೊಳ್ಳಿ, ಆ ಸಮುದಾಯ ಅಂತೂ ನಮ್ಮ ಕಡೆ ಇದ್ದೇ ಇರುತ್ತೆ. ಮರುಪರಿಶೀಲನೆ ಮಾಡೋದ್ರಿಂದ ಪುನಃ ನಾವು ಎಲ್ಲ ಒಂದು ಕಡೆ ಇವತ್ತು ಸಂಖ್ಯಾ ಆದ ಸಂಖ್ಯಾಬಲದ ಮೇಲೆ ನಾವು ಅಧಿಕಾರಕ್ಕೆ ಬರಬೇಕಾಗುತ್ತೆ. ಈ ಸಂಖ್ಯಾಬಲದ ಮೇಲೆ ಅಧಿಕಾರಕ್ಕೆ ಬರಬೇಕಾದ್ರಿಗಿನ ಈ ಸಣ್ಣ ಪುಟ್ಟ ಏನಾಗಿದೆ ಅವೆಲ್ಲರೂ ಕೂಡ ಸರಿಪಡಿಸ್ಕೊಂಡು ಇವತ್ತು ಎಲ್ಲರನ್ನೂ ಕೂಡ ಇವತ್ತು ದೊಡ್ಡ ಸಮುದಾಯ, ಲಿಂಗಾಯತ ಸಮುದಾಯ ಭಾಳ ದೊಡ್ಡ ಸಮುದಾಯ ಇರೋ ಕಾರಣ ಆ ಸಮುದಾಯ ನಾಯಕರನ್ನು ಕೂಡ ಎಲ್ಲರನ್ನ ದೂರ ಪಡಿಸ್ಕೊಳ್ಳಾರ್ದಂತೆ ಅವರು ಕೂಡ ಸರಿಪಡಿಸ್ಕೋಬೇಕು ಅನ್ನೋಂಥ ಒತ್ತಾಯವನ್ನು ಜೊತೆಲಿ ರಿಕ್ವೆಸ್ಟ್ ಮಾಡೋಂಥ ಕೆಲಸ ಕೂಡ ನಾನು ಮಾಡ್ತೇನೆ.
ಸರ್ ಸರ್ ಈಗ ನಿಮ್ದು ಒಂಥರ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಅದು ಮರುಪರಿಶೀಲನೆ ಮಾಡ್ಬೇಕಂತೀರಿ, ಯತ್ನಾಳ್ ವಾಪಸ್ ಹೋದ್ರೆ ರಾಷ್ಟ್ರೀಯ ಪಕ್ಷ ನಿರ್ಧಾರಕ್ಕೆ ಬದ್ಧ ಅಂತೀರಿ, ಅಂದರೆ ಯಾವ ಕಡೆ ಅಂತ ಸರ್ ಸ್ಟ್ಯಾಂಡ್?
ಅಲ್ಲ ಅಲ್ಲ ನಾನು ನಾನು ಒಂದು ಮೊದಲನೇದು ಡಿಮ್ಯಾಂಡ್ ಬಂದು ದಯವಿಟ್ಟು ಇದು ಮರುಪರಿಶೀಲನೆ ಮಾಡಿದ್ರೆ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋಂಥದ್ದು ನಾನು ವಿನಂತಿ. ನಾನು ಮರುಪರಿಶೀಲನೆ ವೈಯಕ್ತಿಕವಾಗಿ ಇವತ್ತು ಪಾರ್ಟಿಯಲ್ಲಿರೋ ಕಾರಣ ಕೆಲವು ರಾಷ್ಟ್ರೀಯ ನಾಯಕರ ತೀರ್ಮಾನಗಳು ತೊಗೊತಾರೆ. ಈ ತೀರ್ಮಾನಗಳು ತೊಗೊಂಡಂಥ ಟೈಮಲ್ಲಿ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ. ಇವತ್ತು ನಾನು ಪಾರ್ಟಿಯನ್ನು ವಿರುದ್ಧವಾಗಿ ಅನ್ನಲ್ಲ, ಪಾರ್ಟಿ ಏನು ಹೇಳುತ್ತೋ ಅದ್ರ ಪ್ರಕಾರ ಕೇಳ್ಕೋಬೇಕು. ಅವ್ರನ್ನ ಮರುಪರಿಶೀಲನೆ ಅಂದ್ರೆ ಅಂದ್ರೆ ಅವ್ರು ಎಲ್ಲೋ ಒಂದು ಕಡೆ ಅದನ್ನು ಚರ್ಚೆ ಮಾಡಿ. ಇವತ್ತು ಯತ್ನಾಳ್ ಅವರು ಇವತ್ತು ಲಿಂಗಾಯತ ಸಮುದಾಯ, ಪಂಚಮಸಾಲಿ ಲಿಂಗಾಯತ ಸಮುದಾಯದ ದೊಡ್ಡ ನಾಯಕರು ಇದ್ದಾರೆ. ಅವ್ರನ್ನ ಎಲ್ಲ ಒಂದು ಕಡೆ ಉಚ್ಚಾಟನೆ ಮಾಡೋದ್ರಿಂದ ಆ ಸಮುದಾಯ ನೋವು ಪಟ್ಟಿದೆ, ಹಿಂದುತ್ವವಾದಿಗಳು ನೋವು ಪಟ್ಟಾರ, ರಾಜ್ಯದಲ್ಲಿದ್ದಂಥ ಕಾರ್ಯಕರ್ತರು ಎಲ್ಲರೂ ಕೂಡ ಏನಪ್ಪ ಹಿಂಗಾಯ್ತು ನಮ್ಮ ನಾಯಕರು ಅನ್ನಂಥ ಭಾವನೆ ನೋವನ್ನು ಏನು ವ್ಯಕ್ತಪಡಿಸ್ತಾ ಇದ್ದಾರೋ ಇದ್ರನ್ನ ಮರುಪರಿಶೀಲನೆ ಮಾಡ್ರಿ ಅನ್ನೋಂಥ ಒತ್ತಾಯನ ಮಾಡ್ತೀನಿ. ಅಂದರೆ ಪಾರ್ಟಿ ತೀರ್ಮಾನ ತೊಗೊಂಡ್ರೆ ನಾವೆಲ್ಲರೂ ಕೂಡ ಪಾರ್ಟಿ ಜೊತೆಲಿ ಇದ್ದಂಥವ್ರು, ಯತ್ನಾಳವರು ಪಾರ್ಟಿ ಜೊತೆಲಿ ಇದ್ದಂಥವ್ರು, ನಾವು ಕೂಡ ಪಾರ್ಟಿಯಲ್ಲಿ ಜೊತೆಲಿ ಇದ್ದಂಥವ್ರು, ಮರುಪರಿಶೀಲನೆ ಮಾಡೋದ್ರಿಂದ ಇದು ಸರಿಪಡಿಸ್ಕೊಳಕ್ಕೆ ಅವಕಾಶ ಇದೆ ಅನ್ನೋಂಥ ಒತ್ತಾಯನ ಮಾಡ್ತೀನಿ.
ಎದ್ದು ಕುಂತ್ರೆ ಕಷ್ಟ ಆಗುತ್ತಲ್ಲ ಸರ್. ಅದರಿಂದಾಗಿ ಒಬ್ಬರ ಮೇಲೆ ಕ್ರಮ ತಗೊಂಡ್ರೆ ಇನ್ನೂ ಉಳಿದ ಒಬ್ಬ ಸದಸ್ಯರೇನಿರ್ತಾರೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಾರಂತ ಇದು ಮಾಡಿದಾರೆ ಸರ್.
ಅಲ್ಲ ಅಲ್ಲ ಖಂಡಿ ಖಂಡಿತವಾಗಿ ನಾನು ಇವತ್ತು ಪಾರ್ಟಿಯಲ್ಲಿ ಒಂದು ಶಿಸ್ತಿನ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಮೊದಲನೇದು ಕಲಿಸೋದು ಶಿಸ್ತು. ಶಿಸ್ತು ಜೊತೆಲಿ ನಾವು ಯಾವ ರೀತಿಯಲ್ಲಿ ಇವತ್ತು ಒಂದು ಪಾರ್ಟಿ ಆದಮೇಲೆ ಪಾರ್ಟಿ ಚೌಕಟ್ಟಲ್ಲಿ ಇರಬೇಕು ಅನ್ನೋಂಥ ವಿಚಾರಗಳನ್ನು ನಮ್ಮೆಲ್ಲ ಹಿರಿಯರು ಕೂಡ ನಮಗೆ ಕಲಿಸಿಕೊಟ್ಟಿದ್ದಾರೆ, ನಮ್ಮ ನಾಯಕರು ಕೂಡ ಅದ್ರ ಕಲ್ತಾರ. ಅಂದರೆ ಕೆಲವೊಂದು ಸಾರಿ ಹಿಂಗೆ ಬ್ಲಾಸ್ಟ್ ಆದಂಥ ಟೈಮಲ್ಲಿ ರಾಜಕಾರಣದಲ್ಲಿ ಕೆಲವೊಂದು ಸಾರಿ ಎಲ್ಲೋ ಒಂದು ಕಡೆ ಅದು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ತಿರುಗಿ ಬಿಡ್ತಾವೆ. ಕೆಲವೊಂದು ಸಾರಿ ಏನಾಗ್ತಾವೆ ಅಂದರೆ ಅದು ಏನೋ ಹೋಗಿ ಏನೋ ಆದಂಥ ಟೈಮಲ್ಲಿ ನಮ್ಮ ಕೈಲಿ ಕೂಡ ಇರಲ್ಲ, ಅದು ಹಂಗೆ ಮುಂದಕ್ಕೆ ಕೇಳ್ಕೊಂಡು ಹೋಗ್ತಾರೆ.
ಹೈಕ ಹೈಕಮಾಂಡ್ನಿಂದ ಹಲವಾರು ಬಾರಿ ಸೂಚನೆ ಕೊಟ್ಟರು ತಿದ್ಕೊಂಡಿಲ್ಲ ಅಂತ ಸರ್.
ಹಂಗೆ ಹಂಗಾಗಿ ಹಂಗೆ ಹಂಗಾಗಿ ನಾನು ನಾನು ಯತ್ನಾಳ್ ಕೂಡ ಭಾಳಷ್ಟು ಸಾರಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅವ್ರು ಏನು ಪತ್ರ ಕೊಟ್ಟಿದ್ರು, ಒಂದನೇ ಬಾರಿ ನೋಟಿಸು ಎರಡನೇ ಬಾರಿ ನೋಟಿಸ್ ಕೊಟ್ಟಂಥ ಟೈಮಲ್ಲಿ ಕೂಡ ಕ್ಲಾರಿಫಿಕೇಷನ್ ಕೊಟ್ರಿ ಅಂತ ಹೇಳಿದ್ದೀನಿ. ಹಂಗಾಗಿ ನಾನು ಇವತ್ತು ಪಾರ್ಟಿ ವ್ಯಕ್ತಿ ಪಾರ್ಟಿ ಪಾರ್ಟಿಗಿನ ದೇಶ ಅನ್ನೋಂಥ ಟೈಮಲ್ಲಿ ಯತ್ನಾಳ್ ಕೂಡ ಬಿಡ್ಕೊಂಡ್ರೆ ಪಾರ್ಟಿಗೆ ಎಲ್ಲೊಂದು ಕಡೆ ಪಂಚಮಸಾಲಿ ಲಿಂಗಾಯತ ಸಮುದಾಯ ಭಾಳ ದೊಡ್ಡ ಸಮುದಾಯ ಇರೋ ಕಾರಣ ಅಲ್ಲೆಲ್ಲೊಂದು ಕಡೆ ಪಾರ್ಟಿಗೆ ನಷ್ಟ ಆಗ್ಬೋದು ಅಂತೇಳಿ ಮಾತಾಡ್ತಾ ಇದ್ದೀನಿ. ಬೇರೆ ಯಾವುದೇ ಸ್ವಾರ್ಥ ಇಲ್ಲ ನನ್ನಲ್ಲಿ. ನಾನು ಎಲ್ಲೋ ಒಂದು ಕಡೆ ಏನೋ ಪಾರ್ಟಿಗೆ ಏನನ್ನ ವಿರುದ್ಧವಾಗಿ ಆ ಥರ ಏನಿಲ್ಲ, ಪಾರ್ಟಿಗೆ ಅನುಕೂಲ ಆಗಬೇಕನ್ನೋಂಥ ಕಾರಣದಿಂದ ನಾನು ಈ ಈ ಈ ಸಮುದಾಯದಲ್ಲಿ ಒಬ್ಬ ನಾಯಕನಾಗಿರೋ ಕಾರಣ, ಈ ಸಮುದಾಯದಲ್ಲಿದ್ದಂಥ ಪಂಚಮಶಾಲಿಗಳು ಜಾಸ್ತಿ ಇರೋ ಕಾರಣ, ಇವತ್ತು ಲಿಂಗಾಯತ ಪಂಚಮಶಾಲಿ ಸಮುದಾಯ ಜಾಸ್ತಿ ಇರೋ ಕಾರಣ ಅವ್ರನ್ನ ಸರಿಪಡಿಸ್ಕೊಳ್ರಿ ಅಂತೇಳಿ ನಾನು ಮರುಪರಿಶೀಲನೆ ಮಾಡಿ ಎಂದು ಒತ್ತಾಯವನ್ನು ಕೂಡ ಮಾಡ್ತೀನಿ.
ಸರ್, ಈಗ ಕೆಲವೊಂದು ಕಡೆಗೆ ಯತ್ನಾಳ್ ಅವರು ಉಚ್ಚಾಟನೆ ಮಾಡಿದ ನಂತರದಲ್ಲಿ ಸ್ವತಃ ಬಿಜೆಪಿಯ ಕೆಲವೊಂದಿಷ್ಟು ಪದಾಧಿಕಾರಿಗಳು ಸಂಭ್ರಮಾಚರಣೆ ಮಾಡಿದ್ರೆ, ಸಿಹಿ ಹಂಚಿದ್ರೆ, ಪಟಾಕಿ ಸಿಡಿಸಿದ್ದಾರೆ ಸರ್.
ನೋಡ್ರಿ, ಅವರು ಅವ್ರಿಗೆ ಅವ್ರು ನೋಡ್ರಿ, ಇವಾಗ ಯಾರೋ ಒಬ್ಬರು ಇವತ್ತು ಇವತ್ತು ದೇಶದ ಪ್ರಧಾನಮಂತ್ರಿ ದಿವಂಗತ ಅಟಲ್ ಬಿಹಾರಿ ಪ ವಾಜಪೇಯಿ ಪ್ರಧಾನಮಂತ್ರಿಗಳಾದಂಥ ಟೈಮಲ್ಲಿ ಅವರು ಕರ್ನಾಟಕದಿಂದ ರೈಲ್ವೆ ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದಂಥವ್ರು. ನಂತರ ಬೇರೆ ಬೇರೆ ಕಾರಣಗಳಿಂದ ಅವ್ರ ರಾಜಕೀಯ ಜೀವನದಲ್ಲಿ ಸ್ವಲ್ಪ ಏರ್ಪೇರಾದಂಥ ಟೈಮಲ್ಲಿ ಕೂಡ ಅವ್ರು ಕೂಡ ಕೆಲವೊಂದು ಸರಿ ತೊಂದರೆ ಆದಂಥ ಟೈಮಲ್ಲಿ ಕೂಡ ಪುನಃ ಆ ಭಾಗದಲ್ಲಿದ್ದಂಥ ಜನರು ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರು ಏನು ಸ ಪಾರ್ಟಿ ಏನಿದೆನಾ, ಪಾರ್ಟಿನ ಬಿಟ್ಟು ಯಾವತ್ತೂ ಕೂಡ ಯತ್ನಾಳ್ ಅವರು ಇಲ್ಲ. ಎಲ್ಲೋ ಒಂದು ಕಡೆ ಅದು ಏನೇನೋ ಕ್ಲಾಶ್ ಆಗಿ ಕ್ಲಾಶ್ ಆಗಿ ಕ್ಲಾಶ್ ಆಗಿ ಎಲ್ಲೋ ಹಂತಕ್ಕೆ ಮುಟ್ಟಿದೆ. ಹಂಗಾಗಿ ಕೆಲವೊಂದು ಮಂದಿ ಏನು ಮಾಡ್ತಾರೆ ಅಂದ್ರೆ ಇದರಲ್ಲೇ ಲಾಭ ತಗೊಂಡಂಥ ಮಂದಿ ಭಾಳ ಮಂದಿ ಇರ್ತಾರೆ. ಯಾರು ಇಬ್ರು ಇಬ್ರು ಜ ಜಗಳ ಮೂರನೇವ್ರಿಗೆ ಲಾಭ ಅನ್ನೋಂಥ ರೀತಿಯಲ್ಲಿ ಯಾರು ಸಣ್ಣ ಪುಟ್ಟ ಮಂದಿ ಪಟಾಸಿ ಆರಿಸ್ತಾರೆ. ಯಾಕಂದ್ರೆ ಅಲ್ಲಿ ಯಾವ ಯಾವ ಮನುಷ್ಯ ಕೂಡ ಎಲ್ಲರಿಗೂ ಒಳ್ಳೆಯವರಾಗಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯವರಾಗ್ಲಿಕ್ಕೋಸ್ಕರವಾಗಿ ಅಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ನಮ್ಮ ರಾಷ್ಟ್ರೀಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಕೂಡ ಹೇಳಿದ್ದಾರೆ, ನಾವೇನು ಸಂಭ್ರಮವನ್ನು ಪಡೀತಾ ಇಲ್ಲ, ಅನಿವಾರ್ಯವಾದಂಥ ಕಾರಣಗಳಿಂದ ಈ ನಿರ್ಧಾರ ತಗೊಂಡಿದ್ದಾರೆ ಅನ್ನೋಂಥ ಮಾತು ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಕೂಡ ಅವ್ರ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ಯಡಿಯೂರಪ್ಪ ಫ್ಯಾಮಿಲಿ ಮೇಲೆ ಮಾತಾಡಿದ, ಯಾಕಂದ್ರೆ ವಿಜೇಂದ್ರ ಮೇಲೆ ನೇರ ಆರೋಪ ಮಾಡ್ತಾ ಇದ್ರು, ಅದರಿಂದನೇ ಈಗ ಪಕ್ಷ ನಿರ್ಧಾರ ತಗೊಳ್ತಾ ಹೆಂಗೆ?
ಅಲ್ಲ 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 ಇವಾಗ ಪಾರ್ಟಿ ಅನ್ನೋಂಥದ್ದು ಒಂದು ಶಿಸ್ತಿರೋ ಕಾರಣ, ಒಂದು ರಾಜ್ಯಾಧ್ಯಕ್ಷರು ಅಂದರೆ ಅವ್ರದ್ದೇ ಆದಂಥ ಚೌಕಟ್ಟುಗಳು ಇರ್ತಾವ. ಅದಾದಂಥ ಟೈಮಲ್ಲಿ ಒಂದು ಪಾರ್ಟಿ ಶಿಸ್ತು ಏನಪ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಪಾರ್ಟಿ ಒಗ್ಗಟ್ಟಿನಿಂದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಷ್ಟ್ರಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಹೋಗ್ಬೇಕು ಅನ್ನೋಂಥ ಒಂದು ಸಂಕಲ್ಪ, ಒಂದು ನಿಯಮಗಳು ಇರೋ ಕಾರಣ ಕೆಲವೊಂದು ಸಾರಿ ಬೇರೆ ಬೇರೆ ಕಾರಣಗಳಿಂದ ಏನೋ ಅವ್ರ ವಯಸ್ಸಲ್ಲಿ ಚಿಕ್ಕೋರಾಗಿರ್ಬೋದು ವಿಜೇಂದ್ರ ಅವರು, ಅವರು ಎಲ್ಲೋ ಒಂದು ಕಡೆ ಅನುಭವದಿಂದ ಇನ್ನು ಭಾಳಷ್ಟು ಅನುಭವವನ್ನು ಪಡ್ಕೋಬೇಕಾಗಿತ್ತು. ಅವರೆಲ್ಲೋ ಒಂದು ಕಡೆ ಅವ್ರ ತಂದೆಯವ್ರ ಜೊತೆಯಲ್ಲಿ ಕೂಡ ಸೀನಿಯರ್ ಮೋಸ್ಟ್ ಆಗಿ ಕೆಲಸ ಮಾಡಿದಂಥವ್ರು. ಅವೆಲ್ಲ ಇದ್ದಂಥ ಟೈಮಲ್ಲಿ ಒಂದು ಕುಟುಂಬದಲ್ಲಿ ಕೂಡ ಕೆಲವೊಂದು ಸಾರಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವ. ಅವೆಲ್ಲ ಕೂಡ ಯಾರು ಸರಿ ಮಾಡ್ಕೊಂಡೋಗ್ಬೇಕಂದ್ರೆ ನಮ್ಮಲ್ಲಿ ಜವಾಬ್ದಾರಿ ಇರ್ತದಲ್ಲ. ಒಂದು ಸ್ಥಾನ ಪಾರ್ಟಿ ಒಂದು ಸ್ಥಾನ ಕೊಟ್ಟಂಥ ಟೈಮಲ್ಲಿ ಅಲ್ಲಿ ಒಳ್ಳೆಯವರು ಇರ್ತಾರ, ಕೆಟ್ಟವ್ರು ಇರ್ತಾರ, ಅಧಿಕಾರದಲ್ಲಿ ಇದ್ದಂಥವ್ರು ಇರ್ತಾರ, ಅಧಿಕಾರದಲ್ಲಿ ಇಲ್ಲಾರ್ದಂಥವ್ರು ಇರ್ತಾರ. ಈ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ಎಲ್ಲರೂ ಸೇರಿದರೆ ಮಾತ್ರ, ಒಟ್ಟಾದ್ರೆ ಮಾತ್ರ ಮಾತ್ರ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗೋದು. ಅಂಥ ಟೈಮಲ್ಲಿ ಎಲ್ಲರೂ ಕೂಡ ಸೇರಿಸ್ಕೊಂಡಂಥ ಕೆಲಸ ನಾವು ಯಾರು ಜವಾಬ್ದಾರಿ ಕೊಟ್ಟಿರ್ತಾರೋ ಪಾರ್ಟಿ ಅವರೆಲ್ಲರೂ ಕೂಡ ಸೇರಿಸ್ಕೊಂಡಂಥ ಕೆಲಸ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ತಗೊಂಡು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಹಂಗಾಗಿ ಅಲ್ಲೆಲ್ಲೋ ಒಂದು ಕಡೆ ಪ್ರಾರಂಭ ಆಯಿತು. ಪ್ರಾರಂಭ ಆದಮೇಲೆ ಅದು ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಏನೇನೋ ಆಗೋಯ್ತು. ಆದಮೇಲೆ ರಾಷ್ಟ್ರೀಯ ನಾಯಕರು ಏನಂದ್ರು ಪಾರ್ಟಿ ಒಂದು ಶಿಸ್ತು ಬರಬೇಕಾದ್ರೆ ಎಲ್ಲೋ ಒಂದು ಕಡೆ ಇವತ್ತು ಈ ನಿರ್ಧಾರವನ್ನು ತಗೊಂಡಿರ್ತಾರೆ. ನನ್ನ ವೈಯಕ್ತಿಕವಾದಂಥ ಈ ವಿಷಯ ಏನಂದರೆ ಅವರು ಮರುಪರಿಶೀಲನೆ ಮಾಡಿ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋಂಥ ವಿಚಾರವನ್ನು ಹೇಳ್ತಾ ಇದ್ದೇನೆ.
ಸರ್, ಈಗ ಯತ್ನಾಳ್ ಅವರು ಪಕ್ಷ ವಿರೋಧಿ ಹೇಳಿಕೆಗಳು ಅಂತನೂ ಹೆಚ್ಚಾಗಿ ಯಡಿಯೂರಪ್ಪನ ವಿರುದ್ಧ, ವಿಜೇಂದ್ರ ವಿರುದ್ಧನೇ.
ಯಡಿಯೂರಪ್ಪರು ವಿರುದ್ಧವಾಗಿ ಯಾವತ್ತೂ ಯಾರೂ ಮಾತಾಡಲ್ರಿ. ಏನು ನೋಡಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೆ ಆಗಿರ್ಬೋದು, ಇಂದು ಆಗಿರ್ಬೋದು, ಮುಂದೆ ಆಗಿರ್ಬೋದು, ಯಾರು ಕೂಡ ಯಡಿಯೂರಪ್ಪವ್ರ ಬಗ್ಗೆ ಯಾರು ಮಾತಾಡೋಕೆ ಹೋಗಲ್ಲ. ಅಷ್ಟು ಧೈರ್ಯ ಕೂಡ ಯಾರು ಮಾಡಲ್ಲ.
ಅಲ್ಲ, ಯತ್ನಾಳ್ ಅವ್ರು ಮಾತಾಡಿದ್ರಲ್ಲ,
ಅದೇ ಸರ್ ಮಾತಾಡಿದ್ರು ಯತ್ನಾಳ್.
ಅಲ್ಲ, ಅವರು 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 ಕೆಲವೊಂದು ವಿಚಾರದಲ್ಲಿ ಎಲ್ಲೋ ಕಡೆ ಉಲ್ಲೇಖನ ಮಾಡಿದನಲ್ಲಿ ಯಾವತ್ತೂ ಕೂಡ ರಾಜ್ಯದ ಅಧ್ಯಕ್ಷ ಅಂತ ವಿಜೇಂದ್ರವ್ರ ಪರವಾಗಿ, ವಿಜೇಂದ್ರರು ಅವ್ರೇನೋ ಅವ್ರ ಪರವಾಗಿ ಜಾಸ್ತಿ ಮಾತಾಡಿರ್ಬೋದು.
ಅವ್ರು ಮಾತಾಡಿದ್ರು.
ನಾನು ಹೇಳ್ತೀನಿ, ಕೆಲವೊಂದು ಸಂದರ್ಭದಲ್ಲಿ ಯಾವುದೊಂದು ಸಣ್ಣ ವಿಚಾರ ದೊಡ್ಡದಾಗೋಗ್ಬಿಡ್ತಾವ. ದೊಡ್ಡವಾದಂಥ ಟೈಮಲ್ಲಿ ನಾವು ಸರಿಪಡಿಸ್ಕೊಂಡಂಥ ರಾಜಕಾರಣಿಗಳಿಗೆ ಗುಣಗಳು ಇರಬೇಕು ಅನ್ನೋಂಥದ್ದು ನನ್ನ ವಾದ ಇದೆ.
ನಾ ಕುಟುಂಬ ಟಾರ್ಗೆಟ್ ಮಾಡೋರಿಗೆ ಇದು ಒಂದ್ ರೀತಿ ಸಂದೇಶ ಅಂತ
ಸರ್, ಈಗ
ಇಲ್ಲ, ಆ ಸಂದೇಶ ಅನ್ನೋದಲ್ಲ, ಪಾರ್ಟಿ ಶಿಸ್ತು ಅನ್ಕೊಳ್ರಿ.
ಹೈಕಮಾಂಡ್.
ಯಾಕಂದರೆ ಇವತ್ತು ಈ ಈ ನಿರ್ಧಾರ ಏನಿದೆ ಪಾರ್ಟಿಯ ರಾಷ್ಟ್ರೀಯ ನಾಯಕರು ತಗೊಂಡಂಥ ನಿರ್ಧಾರ
ಅಲ್ಲ ಸರ್, ಪಾರ್ಟಿ ಶಿಸ್ತಾಗಿದ್ರೆ ಯತ್ನಾಳ್ ಸೇರಿದಂತೆ ಇನ್ನೂ ನಾಲ್ಕೈದು ಜನ ಇದ್ರು ಸರ್, ಅವ್ರ ವಿರುದ್ಧನೂ ಕ್ರಮ ಕೈಗೊಳ್ಬೋದಿತ್ತು.
ಅಲ್ಲ.
ಆದ್ರೆ ಯತ್ನಾಳ್ ಅವ್ರನ್ನ ಮಾತ್ರ ಉಚ್ಚಾಟನೆ ಮಾಡ್ತಾರೆ ಅಂದ್ರೆ ಯತ್ನಾಳ್ ಅವರು ಬಹಿರಂಗವಾಗಿ ವಿಜಯೇಂದ್ರ, ಯಡಿಯೂರಪ್ಪ ಅವ್ರನ್ನ ಬೈತಾ ಇದ್ರು.
ಆಲ್ರೆಡಿ ಅಲ್ಲಿ ಯಾಕ ಯಾಕಂದರೆ ನಾನು ನಾನು ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಇನ್ನೂ ಡೀಪಾಗಿ ಹೋಗಲಿಲ್ಲ. ನಾನು ಯತ್ನಾಳ್ ಅವರು ಕೂಡ ನಾನು ಪ್ರಯತ್ನ ಮಾಡಿದೆ. ಅವ್ರು ಇನ್ನೂ ಡೆಲ್ಲಿಯಿಂದ ಹೈದರಾಬಾದ್ ಬರ್ತಾ ಇದ್ದಾರಂತೆ.
ಮಾತಾಡಿದ್ರೆ
ಹೈದರಾಬಾದ್ನಿಂದ ಅವರು ಇಳಿದಾರ ಇಲ್ಲ, ನಾನು ಬೆಳಗ್ಗೆ ಟ್ರೈ ಮಾಡಿದೆ, ಅವ್ರ ನಂಬರ್ ಸಿಕ್ಕಿಲ್ಲ ನನಗೆ.
ಹ್ಮ್
ಎಲ್ಲರೂ ಕೂಡ ಮಠಾಧೀಶ್ವರುಗಳೆಲ್ಲ ಕೂಡ ಪಂಚಮಸಾಲಿ ಜಗದ್ಗುರುಗಳು ಕೂಡ ಮಾತಾಡ್ತಾಯಿದ್ರು, ನಮ್ಮ ವಾಲ್ಮೀಕಿ ಶ್ರೀಗಳು ಮಾತಾಡ್ತಾಯಿದ್ರು, ನಮ್ಮ ಮಾದಿರ್ ಚೆನ್ನಾಗಿ ಸ್ವಾಮೀಜಿಯವರು ಮಾತಾಡಿ, ಎಲ್ಲ ಮಠಾಧೀಶ್ವರುಗಳ ಹತ್ರ ಜೊತೆಲಿ ಮಾತಾಡ್ತಿದ್ರೆ ನಾನು ಒಂದು ಇಲ್ಲ ರೀ, ನಾನು ಕೂಡ ಪಾರ್ಟಿಗೆ ಒಂದು ಒಂದು ಬೇಸ್ ಅಂದ್ರೆ ಒಂದು ಸರಿಪಡಿಸೋಣಂಥ ವ್ಯವಸ್ಥೆ ಮಾಡೋಣ ಅನ್ನೋಂಥ ಕಾರಣ ಮಾತಾಡ್ತಾಯಿದ್ದೆ.
ಸರ್ ಸರ್ ನೀವು ಎಲ್ಲ ಮಠಾಧೀಶರ ಹತ್ರ ಮಾತಾಡಿದ್ರಿ, ಅವ್ರ ನಿಲುವು ಏನಿದೆ ಸರ್ ಯತ್ನಾಳ್ ವಿಚಾರ?
ಅವ್ರ ನಿಲುವು ಅಷ್ಟೇ, ಪಾರ್ಟಿಯಲ್ಲಿ ಎಲ್ಲರೂ ಕೂಡ ಕೂಡ್ಕೊಂಡು ಹೋಗ್ರಿ ರಾಮುಲು, ಒಬ್ರಿಗೊಬ್ರು ದ್ವೇಷ ಬೆಳೆಸ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅನ್ನೋಂಥ ಆಶೀರ್ವಾದ ಮುಂಚೆ ಮಾಡಿದ್ದಾರೆ, ಇವತ್ತು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್ ಸರಿ.
ಸರ್, ಯತ್ನಾಳ್ ಅವರು ಉಚ್ಚಾಟ ಇದ್ದಾರೆ.
ನಾನು ಒಂದೇ ಸರ್, ನಾನೇನು ಹೇಳ್ತೀನಿ ಅಂದರೆ ಪಾರ್ಟಿ ಅನ್ನೋಂಥದ್ದು ಭಾಳ ದೊಡ್ಡ ಒಂದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿರುವಂಥ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. ಈ ಪಾರ್ಟಿಯಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನಾನು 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 ನನ್ನ ವಾದ ಇಷ್ಟೇ, ವ್ಯಕ್ತಿಗಿನ ಪಾರ್ಟಿ ದೊಡ್ಡದು, ಪಾರ್ಟಿಗಿನ ದೇಶ ದೊಡ್ಡದು ಅನ್ನೋಂಥ ಟೈಮಲ್ಲಿ ಪಾರ್ಟಿ ಜೊತೆಲಿ ಯಾರೇ ಅಸಮಾಧಾನ ಇದೆ ಅದು ಸರಿ ಹೋಗ್ತಾವೆ. ಇವತ್ತು ನಾನು ಕೂಡ ಯತ್ನಾಳ್ ವಿಚಾರ ಬಂದಂಥ ಟೈಮಲ್ಲಿ ಕೂಡ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊತೀನಿ, ಅದನ್ನು ಮರುಪರಿಶೀಲನೆ ಮಾಡಿರಿ ಅಂತೇಳಿ ನಾನು ರಿಕ್ವೆಸ್ಟ್ ಕೂಡ ಮಾಡ್ಕೊತೀನಿ. ನನಗೆ ಅವಕಾಶ ಸಿಕ್ಕಂಥ ಟೈಮಲ್ಲಿ ಕೂಡ ಮರುಪರಿಶೀಲನೆ ಮಾಡಿ ಪುನಃ ಅವ್ರ ಪಾರ್ಟಿ ಒಳಗಡೆ ತಗೊಳ್ರಿ ಅಂತ ಒಂದು ರಿಕ್ವೆಸ್ಟ್ ಕೂಡ ಮಾಡ್ಕೊತೀನಿ.
ಅಂದ್ರೆ ಯತ್ನಾಳ್ ಅವರು ಉಚ್ಚಾಟನೆ ಪಕ್ಷಕ್ಕ ದೊಡ್ಡ ಹೊಡೆತ ಬೀಳುತ್ತ ಅಂತ ಹೇಳ್ತೀರಿ
ಅಲ್ಲ, ನಾನು ಲಿಂಗಾಯತ ಪಂಚಮಸಾಲಿ ಸಮುದಾಯ ಭಾಳ ದೊಡ್ಡದಿರೋ ಕಾರಣ, ಉದಾಹರಣೆಯಾಗಿ ನಾವು ಬಂಗಾರಪ್ಪ ಅವರುಗಳ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಂಗಾರಪ್ಪ ಅವರುಗಳು ಮುಖ್ಯಮಂತ್ರಿ ಆದಂಥ ಟೈಮಲ್ಲಿ ಅವರು ಎರಡು ಮೂರು ಸಾರಿ ಪಾರ್ಟಿಯಿಂದ ಹೊರಗಡೆ ಕಳಿಸಿದ್ರು. ಅವತ್ತು ಪಾರ್ಟಿಗೆ ಅವತ್ತು ಕೂಡ ನಷ್ಟ ಆಯಿತು. ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ, ಅವರು ಮುಖ್ಯಮಂತ್ರಿ ಆಗೋಂಥ ಟೈಮಲ್ಲಿ ನೂರ ಎಪ್ಪತ್ತೇಳು ಸ್ಥಾನಗಳು ಬಂದವು. ಅವರು ಪುನಃ ಅವರು ಇಳಿಸಿದ ನಂತರ ಕಾಂಗ್ರೆಸ್ಸಿನ ಪಕ್ಷದಲ್ಲಿದ್ದಂಥ, ಕಾಂಗ್ರೆಸ್ ಪಾರ್ಟಿ ಜೊತೆಲಿದ್ದಂಥ ಎಲ್ಲ ಪಂಚಮಸಾಲಿ ಲಿಂಗಾಯತ ಸಮುದಾಯದ ಜನರು ಬೇರೆ ಕಡೆ ವಾಲಿಬಿಟ್ರು.
ಇಲ್ಲಿ ಯಡಿಯೂರಪ್ಪ ಅವ್ರನ್ನ ಹೊರಗೆ ಹೋದಾಗ ಹಂಗೆ ಆಗಿತ್ತಲ್ಲ ಸರ್, ಯಡಿಯೂರಪ್ಪ.
ಹಾಂ, ಯಾಕಂದರೆ ಈ ಸಮುದಾಯಗಳು ಏನಿದೆ ನಾವು ನೋಡ್ರಿ, ಈ ಸಮುದಾಯಗಳೆಲ್ಲರಿಗೂ ಒಟ್ಟಾಗಿ ಒಗ್ಗೂಡಿಸ್ಕೊಂಡು ಹೋದರೆ ಅದು ಪಾರ್ಟಿಯ.